ಒಂದು ವಿಚಾರ ನಾನು ಹೇ- ಹೇಳ್ತೀನಿ. ಇವತ್ತು ಇಡೀ ದೇಶದಲ್ಲಿ ಏನಾದ್ರೂ ಸಾಮಾಜಿಕ ನ್ಯಾಯ ಸರ್ಕಾರ ಇದೆ ಅಂತಂದ್ರೆ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ. ಇನ್ಯಾವ ರಾಜ್ಯದಲ್ಲಿ ಕೂಡ ಸೋಷಿಯಲ್ ಜಸ್ಟಿಸ್ ಸರ್ಕಾರ ಕಾಣಲಿಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ಕಾರಣ ಅಂತಂದ್ರೆ ನಮ್ಮ ಮಾನ್ಯ siddaramaiah ಸಾಹೇಬರು ಮತ್ತೆ dk shivakumar ಅವರು. ಇದಕ್ಕೆ ಖಂಡಿತ ನಾವೆಲ್ಲ ಕೈ ಜೋಡಿಸೋಣ. ನನಗೂ ಕೂಡ bjp ಫೋನ್ ಮಾಡಿದ್ರು, ನೀವು ಹೋಗ್ಬಾರ್ದು ಕುಮಾರಸ್ವಾಮಿ, ಮುಂದಿನ ತಿಂಗಳು ಸರ್ಕಾರ ಬೀಳುತ್ತೆ. ಯಾಕೆ ಬೀಳುತ್ತೆ? ನಿಮ್ಮಂತ ಕಳ್ಳರು ಅದಕ್ಕೆ ಸರ್ಕಾರ ಬೀಳುತ್ತೆ. ಸಂವಿಧಾನ ಸಂವಿಧಾನ ಡೆಮಾಕ್ರಸಿ ಇವತ್ತು ಸುಪ್ರೀಂ ಕೋರ್ಟ್ ಇಲ್ಲ ಅಂದ್ರೆ ಇವತ್ತು ಅನೇಕ ವಿಚಾರದಲ್ಲಿ ಡೆಮಾಕ್ರಸಿನೇ ಉಳಿತಿರಲಿಲ್ಲ ಅಂತ ಪರಿಸ್ಥಿತಿ ನಮ್ಮ ಪರಮೇಶ್ವರ್ ಸಾಹೇಬರು ಹೇಳಿದ್ರು. ಒಂದು ವಿಚಾರ ನಾನು ಹೇ- ಹೇಳ್ತೀನಿ. ಇವತ್ತು ಇಡೀ ದೇಶದಲ್ಲಿ ಏನಾದ್ರೂ ಸಾಮಾಜಿಕ ನ್ಯಾಯ ಸರ್ಕಾರ ಇದೆ ಅಂತಂದ್ರೆ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ. ಇನ್ಯಾವ ರಾಜ್ಯದಲ್ಲಿ ಕೂಡ ಸೋಷಿಯಲ್ ಜಸ್ಟಿಸ್ ಸರ್ಕಾರ ಕಾಣಲಿಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ಕಾರಣ ಅಂತಂದ್ರೆ ನಮ್ಮ ಮಾನ್ಯ siddaramaiah ಸಾಹೇಬರು ಮತ್ತೆ dk shivakumar ಅವರು. ಇದಕ್ಕೆ ಖಂಡಿತ ನಾವೆಲ್ಲ ಕೈ ಜೋಡಿಸೋಣ. ನನಗೂ ಕೂಡ bjp ಫೋನ್ ಮಾಡಿದ್ರು, ನೀವು ಹೋಗ್ಬಾರ್ದು ಕುಮಾರಸ್ವಾಮಿ, ಮುಂದಿನ ತಿಂಗಳು ಸರ್ಕಾರ ಬೀಳುತ್ತೆ. ಯಾಕೆ ಬೀಳುತ್ತೆ? ನಿಮ್ಮಂತ ಕಳ್ಳರು ಅದಕ್ಕೆ ಸರ್ಕಾರ ಬೀಳುತ್ತೆ. ಸಂವಿಧಾನ ಸಂವಿಧಾನ ಡೆಮಾಕ್ರಸಿ ಇವತ್ತು ಸುಪ್ರೀಂ ಕೋರ್ಟ್ ಇಲ್ಲ ಅಂದ್ರೆ ಇವತ್ತು ಅನೇಕ ವಿಚಾರದಲ್ಲಿ ಡೆಮಾಕ್ರಸಿನೇ ಉಳಿತಿರಲಿಲ್ಲ ಅಂತ ಪರಿಸ್ಥಿತಿ ನಮ್ಮ ಪರಮೇಶ್ವರ್ ಸಾಹೇಬರು ಹೇಳಿದ್ರು.